ಹಲೋ ಫ್ರೆಂಡ್ಸ್, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಟೊಮೆಟೊ ಸೂಪ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ ನೋಡಿರಿ. ಅದಕ್ಕೆ ಏನೇನು ಬೇಕನ್ನೋದು ಹೇಳ್ತೇನೆ ನೋಡಿರಿ. ಇಲ್ಲಿ ನಾ ದೊಡ್ಡದು 4 ಟೊಮೆಟೊ ತೊಗೊಂಡೇನಿ ನೋಡಿರಿ. ಇವು ಜವಾರಿ ಟೊಮೆಟೊ ಇರ್ತಾವೆ ರೀ, ಸ್ವಲ್ಪ ಹುಳಿ ಇರ್ತಾವೆ. ಅದಕ್ಕೆ ನಾ ಅದರಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಅದರ ಟೊಮೆಟೊ ತೊಗೊಂಡಿದ್ದೀನಿ. ಒಂದೆರಡು ಈರುಳ್ಳಿ, ಕೊತ್ತಂಬರಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಇಲ್ಲಿ 2 ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಹಾಗೂ ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ಕೆಂಪು ಖಾರದ ಪುಡಿ ತೊಗೊಂಡೀನಿ, ಒಂದು 5 ಕಾಳು ಮೆಣಸುಕಾಳು, ಗರಂ ಮಸಾಲ ಪೌಡ್ರು, ಒಂದು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಒಂದು 5 ಲವಂಗ ತೊಗೊಂಡಿದ್ದೀನಿ, ಮಸಾಲ ಪತ್ರಿ ತೊಗೊಂಡಿನಿ ನೋಡಿರಿ, ಪತ್ರಿ ಎಲೆ. ಇಷ್ಟು ಸಾಮಗ್ರಿ ನೋಡಿರಿ. ಆಮೇಲೆ ಸಕ್ಕರೆ ನಾವು ನೋಡ್ಕೊಂಡು ಆಮೇಲೆ ಹಾಕ್ಕೊಂಡು ನೋಡಿರಿ. ಈಗ ಟೊಮೆಟೊವನ್ನು ನಾವು ಇಲ್ಲಿ ಬೇಯಿಸ್ಕೊಳ್ಳೋಣ ನೋಡಿರಿ. ನೋಡಿರಿ, ಗ್ಯಾಸ್ ಒಲೆ ಮೇಲೆ ನಾನು ಕಡಾಯಿ ಇಟ್ಟಿದ್ದೇನೆ ನೋಡಿರಿ. ಈಗ 1 ಸ್ಪೂನ್ ಇದರಲ್ಲಿ ಬೆಣ್ಣೆ ಹಾಕ್ತೇನೆ ನೋಡಿರಿ. ನೋಡಿರಿ, ಬೆಣ್ಣೆ ಹಾಕಿದ್ದೀನಿ. ಈಗ ಇದು ಬೆಣ್ಣೆ ಕರಗಿದ ನಂತರ ಇದರಲ್ಲಿ ನಾವು ಮಸಾಲೆ ಹಾಕೊಳ್ಳೋಣ ನೋಡ್ರಿ. ಇದು ಮೆಣಸುಕಾಳು ಹಾಕೊಳ್ಳೋಣ ರೀ, ಲವಂಗ ಹಾಕೊಂಡ್ರಿ, ಚಕ್ಕೆ ಹಾಕೊಂಡ್ರಿ, ಇದು ಮಸಾಲೆ ಎಲೆ ಹಾಕೊಳ್ಳೋಣ್ರಿ. ಯಾವುದೂ ಮಸಾಲೆ ಬಾಯಿಯಲ್ಲಿ ಬರಬಾರ್ದು ರೀ, ಎಲ್ಲ ನಾವು ಮಿಕ್ಸಿಗೆ ಹಾಕೊಳ್ಳೋಣ ನೋಡ್ರಿ. ಈಗ ಈರುಳ್ಳಿ ಹಾಕೊಳ್ಳೋಣ ನೋಡ್ರಿ. ಎಲ್ಲ ಮಸಾಲೆ 1-2-3 ನಿಮಿಷದವರೆಗೆ ಎಣ್ಣೆಯಲ್ಲಿ ನಾವು ಬೇಯಿಸ್ಕೋಬೇಕು ನೋಡ್ರಿ. ಇದು ಈಗ ಇದ್ರ ಜೊತೆ ಕೊತ್ತಂಬರಿ ಹಾಕೊಳ್ಳೋಣ ನೋಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ನೋಡ್ರಿ. ಇದೆಲ್ಲಾನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ನೋಡ್ರಿ. ಇದು ಈಗ ಟೊಮೆಟೊ ಹಾಕೊಳ್ಳೋಣ ನೋಡ್ರಿ. ಇವು ನಾಟಿ ಟೊಮೆಟೊ ನೋಡ್ರಿ, ಫಾರಮ್ ಟೊಮೆಟೊ ಅಲ್ಲ, ಸ್ವಲ್ಪ ಹುಳಿ ಇರ್ತಾವ್ರಿ ಇವು. ಆದರೂ ಇದು ಟೊಮೆಟೊ ಸಾಸ್ ತುಂಬ ಚೆನ್ನಾಗಿ ಆಗ್ತೈತೆ ನೋಡ್ರಿ, ಟೊಮೆಟೊ ಸೂಪ್ ಅದು. ಯಾಕಂತಂದ್ರೆ ಇದರಲ್ಲಿ ಒಂದು ಸ್ವಲ್ಪ ನಾವು ಆಮೇಲೆ ಸಕ್ಕರೆ ಹಾಕೊಳ್ಳೋಣ ರೀ. ಸಕ್ಕರೆ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಆಗ್ತೈತೆ ನೋಡ್ರಿ. ಇದೊಂದು 2-3 ನಿಮಿಷ ನಾವು ಈ ಬೆಣ್ಣೆಯಲ್ಲಿನೇ ನಾವು ಬಾಡಿಸ್ಕೋಬೇಕು ನೋಡ್ರಿ. ಇದು ನೋಡಿರಿ, ಚೆನ್ನಾಗಿ ಬೆಂದು ಬಂದಿದೆ ನೋಡಿರಿ. ಈಗ ಇದು ಪೂರ್ತಿ ನಾವು ತಣ್ಣಗಾಗ್ಲಿಕ್ಕೆ ಬಿಡೋಣ ನೋಡಿರಿ. ತಣ್ಣಗಾದ ನಂತರ ಇದು ನಾವು ಮಿಕ್ಸಿಗೆ ಹಾಕೊಂಡು ರುಬ್ಕೊಳ್ಳೋಣ ನೋಡಿರಿ. ಈಗ ನಾ ಗ್ಯಾಸ್ ಬಂದ್ ಮಾಡ್ತೀನಿ. ತಣ್ಣಗಾದ ನಂತರ ನಾವು ಮಿಕ್ಸಿಗೆ ಹಾಕೊಳ್ಳೋಣ ನೋಡಿರಿ. ನೋಡಿರಿ, ಮಿಕ್ಸಿಗೆ ಹಾಕೀನಿ ನೋಡಿರಿ. ಈಗ ನಾನಿದು ಇದನ್ನು ನಾವೀಗ ಸ್ಟೈನರಲ್ಲಿ ಹಾಕಿ ಸೋಸ್ಕೊಳ್ಳೋಣ ನೋಡಿರಿ. ಜರಡಿ ಹಾಕುವಾಗ ಸ್ವಲ್ಪ ಪಾತ್ರೆಗೆ ಹತ್ತಿತ್ತು ನೋಡ್ರಿ ಅದು. ನೋಡಿರಿ, ಇಷ್ಟೆಲ್ಲ ಜೊಟ್ಟು ಉಳ್ದೈತೆ ನೋಡಿರಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಇದು ಹಾಕೋಬೇಕಪ್ಪ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ನಾವು ತಕ್ಕೋಬೋದು ನೋಡಿರಿ ಇದು. ನೋಡಿರಿ, ಇಷ್ಟೆಲ್ಲ ಬಂದಿದ್ದು ಇದನ್ನ ತೆಗೆದು ಬಿಡೋಣ ನೋಡಿರಿ. ನೋಡಿರಿ ನೋಡ್ರಿ, ನಾವು ಸೋಸ್ಕೊಂಡಿದ್ದು. ಈಗ ನಾವು ಮತ್ತು ಗ್ಯಾಸ್ ಕಡೆ ಹೋಗೋಣ ನೋಡಿರಿ. ನೋಡಿರಿ, ಅದೇ ಕಡಾಯಿಯಲ್ಲಿ ನಾವು ಈಗ ಬೆಣ್ಣೆ ಹಾಕೊಂಡು ನೋಡಿರಿ. ಬೆಣ್ಣೆ ಹಾಕಿ ನಾವು ಮನೆಯಲ್ಲಿ ಇದ್ದಂಥ ನೋಡಿರಿ ರಸ್ಕ್ ಒಂದು 4 ಆ ಬೆಣ್ಣೆಯಲ್ಲಿ ಕರಿಯೋಣ ನೋಡಿರಿ. ಇದು ಇದೊಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಒಂದು ಸ್ವಲ್ಪ ತುಪ್ಪದಲ್ಲಿ ಕರಿಯೋಣ ನೋಡಿರಿ ಇದು. ಈಗ ಇದು ಉಳಿದಿದ್ದು ಬೆಣ್ಣೆ ಇದೆ ಅಲ್ರಿ, ಅದರಲ್ಲಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಂಡು ನೋಡಿರಿ. ಹಾಗೂ ಸ್ವಲ್ಪ ಕೆಂಪು ಖಾರ ಪುಡಿ ಹಾಕೊಂಡು ಹಾಕಿ ಇದನ್ನು ನಾವು ಟೊಮೆಟೊ ಸೊಪ್ಪು ಹಾಕೊಂಡು ನೋಡ್ರಿ ಅದರಲ್ಲಿ. ನೋಡಿರಿ, ನಮ್ಗೆ ಇನ್ನೂ ತೆಳು ಬೇಕಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ನಾವು ನೀರು ಹಾಕೊಳ್ಳೋಣ ನೋಡಿರಿ.
ಇನ್ನು ನಾವು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನಾವು ಹಾಕಿದ್ದು ಅಲ್ರಿ ಫಸ್ಟ್ ಎಣ್ಣೆಯಲ್ಲಿ ಬಾಡಿಸುವಾಗ. ಈಗ ಕಮ್ಮಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇದೊಂದು 2 ನಿಮಿಷ ಕುದಿಬೇಕು ನೋಡ್ರಿ ಅದು. ಈಗ ಇದರಲ್ಲಿ 1 ಸ್ಪೂನ್ ಸಕ್ಕರೆ ಹಾಕೊಂಡು ನೋಡ್ರಿ. ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕೋಣ. ಯಾಕೆಂದರೆ ಇದು ನಮ್ಮದು ಜವಾರಿ ಟೊಮೆಟೊ ಅಲ್ರಿ, ಸ್ವಲ್ಪ ಹುಳಿ ಇರ್ತಾವೆ. ಈಗ ಒಂದೆರಡು ನಿಮಿಷ ಕುದಿಲಿ ನೋಡ್ರಿ ಇದು. ನೋಡ್ರಿ ಚೆನ್ನಾಗಿ ಕುದ್ದೈತೆ ನೋಡ್ರಿ. ಈಗ ನಮ್ಮ ಸೂಪ್ ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಒಬ್ಬರು ತೆಳ್ಳಗಾಗಿದ್ರೆ ಅದರಲ್ಲಿ ಕಾರ್ನ್ಫ್ಲೋರ್ ಹಾಕ್ತಾರೆ, ನಾನೇನೂ ಹಾಕಿಲ್ಲ ನೋಡ್ರಿ. ನೋಡಿರಿ ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ನೀವು ಒಂದು ಸಲ ನೋಡಿರಿ, ಟ್ರೈ ಮಾಡಿರಿ. ಹೆಂಗಾಗೈತೆ ಅಂಥೇಳಿ ನನಗೆ ಕಮೆಂಟಲ್ಲಿ ತಿಳಿಸ್ರಿ. ಹಾಗೆ ಇದು ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲಿ ಏನು ಹಾಕೊಂಡಪ್ಪ ಅಂತಂದ್ರೆ ನಾವು ಇದು ಕ್ರಿಸ್ಪಿಯಾದ ರಸ್ಕ್ ಹಾಕೊಂಡು ನೋಡಿರಿ. ಹಾಗೂ ಒಂದೇ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನೋಡಿರಿ. ನೋಡಿರಿ ತುಂಬ ಟೇಸ್ಟಿಯಾಗಿ ಆಗ್ತೈತೆ ನೋಡಿರಿ. ತುಂಬ ಧನ್ಯವಾದಗಳು ಫ್ರೆಂಡ್.